ಓಂ ಗಂಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ.
ಬ್ರಹ್ಮಣ್ಯೋ ಬ್ರಹ್ಮಕೃದ್ಬ್ರಹ್ಮ ಬ್ರಹ್ಮ ಬ್ರಹ್ಮವಿವರ್ಧನಃ ಬ್ರಹ್ಮವಿದ್ ಬ್ರಾಹ್ಮಣೋ ಬ್ರಹ್ಮೀ ಬ್ರಹ್ಮಜ್ಞೋ ಬ್ರಾಹ್ಮಣಪ್ರಿಯಃ.
ಓಂ ಬ್ರಹ್ಮಣ್ಯಾಯ ನಮಃ. ಚತುರ್ಮುಖ ಬ್ರಹ್ಮನಿಗೆ ಬಹಳ ಪ್ರಿಯನಾದವನು, ಹಿತನಾದವನು ಭಗವಂತ. ಸಕಲ ಜೀವಿಗಳಿಗೂ ಹಿತನಾಗಿದ್ದು ಸರ್ವರನ್ನೂ ಸಲಹುವವನು ಭಗವಂತ. ಹೀಗಾಗಿ ಭಗವಂತ ಬ್ರಹ್ಮಣ್ಯ. ಓಂ ಬ್ರಹ್ಮಕೃತೇ ನಮಃ. ಸೃಷ್ಟಿಕರ್ತನಾದ ಚತುರ್ಮುಖ ಬ್ರಹ್ಮನನ್ನು ಸೃಷ್ಟಿಸಿದವನು ಭಗವಂತ. ಹೀಗಾಗಿ ಭಗವಂತ ಬ್ರಹ್ಮಕೃತ್. ಓಂ ಬ್ರಹ್ಮಣೇ ನಮಃ. ಬ್ರಹ್ಮನ ರೂಪದಿಂದ ಬ್ರಹ್ಮನ ಮೂಲಕ ಎಲ್ಲವನ್ನೂ ಸೃಷ್ಟಿಸುವವನು ಭಗವಂತ. ಹೀಗಾಗಿ ಭಗವಂತ ಬ್ರಹ್ಮ. ಓಂ ಬ್ರಹ್ಮಣೇ ನಮಃ. ದೊಡ್ಡವನು ಭಗವಂತ, ಎಲ್ಲಕ್ಕಿಂತ ದೊಡ್ಡ ತತ್ವ ಭಗವಂತ. ಭಕ್ತರನ್ನು ಜ್ಞಾನಿಗಳನ್ನು ಬೆಳೆಯಿಸುವವನು, ಸಾಧನೆ ಮಾಡಿಸುವವನು, ಪೂರ್ಣತೆಗೆ ಒಯ್ಯುವವನು ಭಗವಂತ. ಹೀಗಾಗಿ ಭಗವಂತ ಬ್ರಹ್ಮ. ಓಂ ಬ್ರಹ್ಮ ವಿವರ್ಧನಾಯ ನಮಃ. ತಪಸ್ಸನ್ನು ಹೆಚ್ಚಿಸುವವನು, ಬೆಳೆಯಿಸುವವನು ಭಗವಂತ. ಹೀಗಾಗಿ ಭಗವಂತ ಬ್ರಹ್ಮ ವಿವರ್ಧನಃ. ಓಂ ಬ್ರಹ್ಮವಿದೇ ನಮಃ. ವೇದಗಳನ್ನು ಅವುಗಳ ಅರ್ಥಗಳನ್ನು ಯಥಾವತ್ತಾಗಿ ಇದ್ದದ್ದು ಇದ್ದಂತೆ ಸರಿಯಾಗಿ ಸಂಪೂರ್ಣವಾಗಿ ತಿಳಿದವನು ಭಗವಂತ. ಹೀಗಾಗಿ ಭಗವಂತ ಬ್ರಹ್ಮವಿತ್. ಓಂ ಬ್ರಾಹ್ಮಣಾಯ ನಮಃ. ಬ್ರಾಹ್ಮಣ ರೂಪದಿಂದ ಎಲ್ಲ ಜನರಿಗೂ ಉಪದೇಶ ಮಾಡುವವನು ಭಗವಂತ. ಬ್ರಹ್ಮದ ವೇದದ ಸಂಬಂಧಿ ಭಗವಂತ. ಹೀಗಾಗಿ ಭಗವಂತ ಬ್ರಾಹ್ಮಣ. ಓಂ ಬ್ರಹ್ಮಿಣೇ ನಮಃ. ತಪಸ್ಸಿನ, ವೇದಗಳ, ವಿಪ್ರರ, ವಿದ್ವಾಂಸರ, ಭಕ್ತರ, ಜ್ಞಾನದ, ಜ್ಞಾನಿಗಳ, ಸರ್ವರ ಸರ್ವದರ ಸ್ವಾಮಿಯಾಗಿದ್ದಾನೆ ಭಗವಂತ. ಹೀಗಾಗಿ ಭಗವಂತ ಬ್ರಹ್ಮೀ. ಓಂ ಬ್ರಹ್ಮಜ್ಞಾಯ ನಮಃ. ತನ್ನ ಸ್ವರೂಪವೇ ಆಗಿರುವ ವೇದಗಳನ್ನು ಪರಿಪೂರ್ಣವಾಗಿ ಅರಿತಿರುವವನು ಭಗವಂತ. ಹೀಗಾಗಿ ಭಗವಂತ ಬ್ರಹ್ಮಜ್ಞ. ಓಂ ಬ್ರಾಹ್ಮಣ ಪ್ರಿಯಾಯ ನಮಃ. ಬ್ರಹ್ಮಜ್ಞಾನಿಗಳೂ ಭಗವಂತನನ್ನು ಇಷ್ಟಪಡುತ್ತಾರೆ, ಭಗವಂತನೂ ಬ್ರಹ್ಮಜ್ಞಾನಿಗಳನ್ನು ಇಷ್ಟಪಡುತ್ತಾನೆ. ಹೀಗಾಗಿ ಭಗವಂತ ಬ್ರಾಹ್ಮಣ ಪ್ರಿಯ. ಹೀಗೆ ನಾಲ್ಕಾರು ತೊದಲು ಮಾತುಗಳನ್ನು ಆಡಿದ್ದೇನೆ. ಇದರಲ್ಲಿ ಏನಾದರೂ ತಪ್ಪುಗಳು ಇದ್ದರೆ ಆ ತಪ್ಪುಗಳನ್ನು ಬಿಟ್ಟು ಒಳ್ಳೆಯದು ಅಂತ ಏನಾದರೂ ಇದ್ದರೆ ಆ ಒಳ್ಳೆಯದನ್ನು ಮಾತ್ರ ಸ್ವೀಕರಿಸಬೇಕು ಅಂತ ಹೇಳಿ ಪ್ರಾರ್ಥನೆ. ಈ ನುಡಿಗಳನ್ನೆಲ್ಲ ಆಡಿಸಿದ ಭಗವಂತನಿಗೇ ಸರ್ವವೂ ಸಮರ್ಪಿತ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.